ಪದನ ನೀವು ಡಿಕ್ಷನರಿಲಿ ಹೋಗಿ ನೋಡಿದ್ರೆ, ಈಗ ನಾನು ಇಲ್ಲಿ ಕನ್ನಡದಲ್ಲಿ ಇಷ್ಟೆಲ್ಲ ಬರ್ದಿದ್ದೀನಲ್ವಾ, ಇದು ಬಿಟ್ಟಿದ್ದೀನಿ, ಇದು ಆಮೇಲೆ ತಗೋತೀನಿ. ಈ ಪದನ ಡಿಕ್ಷನರಿಲಿ ನೋಡಿದ್ರೆ ಯಾವ ಸಿಂಬಲ್ ಇರ್ಬೋದು ನಿಮ್ಮ ಪ್ರಕಾರ? ಅಲ್ಲಿ ಏನಿರುತ್ತೆ ಸಿಂಬಲ್? ಹಾ,
ಬಿ ಒಂದಿರುತ್ತೆ.
Okay, good. ಇದು
ಇನ್ನೊಂದು ಎ ಮತ್ತು ಇ ಅನ್ನೋ ಅಕ್ಷರಗಳಿವೆ.
ಎಲ್ಲಿ
ಸೆಕೆಂಡ್ ಒನ್ ಆ.
ಯಾವ್ದಿದಾ? ಹಾ, ಇದು. ಆಮೇಲೆ
ಇನ್ನೊಂದು
ನೀವು ಡಿಕ್ಷನರಿಲಿ ಹೋಗಿ ನೋಡಿದ್ರೆ, ಈಗ ನಾನು ಇಲ್ಲಿ ಕನ್ನಡದಲ್ಲಿ ಇಷ್ಟೆಲ್ಲ ಬರ್ದಿದ್ದೀನಲ್ವಾ, ಇದು ಬಿಟ್ಟಿದ್ದೀನಿ, ಇದು ಆಮೇಲೆ ತಗೋತೀನಿ. ಈ ಪದನ ಡಿಕ್ಷನರಿಲಿ ನೋಡಿದ್ರೆ ಯಾವ ಸಿಂಬಲ್ ಇರ್ಬೋದು ನಿಮ್ಮ ಪ್ರಕಾರ? ಅಲ್ಲಿ ಏನಿರುತ್ತೆ ಸಿಂಬಲ್? ಹಾ,
ಬಿ ಒಂದಿರುತ್ತೆ.
Okay, good. ಇದು
ಇನ್ನೊಂದು ಎ ಮತ್ತು ಇ ಅನ್ನೋ ಅಕ್ಷರಗಳಿವೆ.
ಎಲ್ಲಿ
ಸೆಕೆಂಡ್ ಒನ್ ಆ.
ಯಾವ್ದಿದಾ? ಹಾ, ಇದು. ಆಮೇಲೆ
ಇನ್ನೊಂದು
ಎಲ್ಲಿದೆ ಮೂರು? ಇದೊಂದು, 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 ಇದೊಂದಾಯ್ತು, ಇದೊಂದಾಯ್ತು, ಎರಡು, ಇನ್ನೊಂದು T.
T sir.
Okay, ಇವಾಗ ಅಂದ್ರೆ ಇಲ್ಲೇನಿರುತ್ತೆ? ಬಿ ಇರುತ್ತೆ, ಆಮೇಲೆ ಅದು, ಆಮೇಲೆ ಟಿ. ಓಕೆ, ಸೊ ಈ ತರ ಇರುತ್ತೆ. ಆಗ ನಿಮಗೆ ಈ ಅಕ್ಷರ ಅಂದ್ರೆ ಈ ಅಕ್ಷರ ಇದು ಬ ಅಂತ ಕನ್ಫರ್ಮ್ ಆಗಿರುತ್ತೆ. ಬಟ್ ಇಲ್ಲಿ ಏನ ನೀವು ಎ ಅಂತ ಹೇಳ್ಬೇಕಾ, ಆ ಅಂತ ಹೇಳ್ಬೇಕಾ, ಅ ಅಂತ ಹೇಳ್ಬೇಕಾ, ಅಥವಾ ಆ ಅಂತ ಹೇಳ್ಬೇಕಾ? ಅದು ಇದು ತೋರಿಸುತ್ತೆ. ಈ ತರ ಬಂತ ಇದನ್ನ ಆ ಅಂತಾನೆ ನೀವು ಹೇಳಬೇಕು, which is ಬ ಆಟ್, ಬ್ಯಾಟ್. ಈಗ ನೆಕ್ಸ್ಟ್ ಕ್ಯಾಟ್. ಕ್ಯಾಟ್ ಅಂತ ಕ್ಯಾಟಿಗೆ ಏನು ಹಾಕ್ಬೇಕು? ಯಾವ ಸಿಂಬಲ್ ಹಾಕ್ಬೇಕು?
K
ಹಾ, ಕೆ, ಆಮೇಲೆ ಆ, ಇದೇ ಇರುತ್ತೆ.
then A.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆಮೇಲೆ ಟೀಗೆ ಟೀನೆ, ವೆರಿ ಸಿಂಪಲ್. ಓಕೆ, ಈಗ ನೆಕ್ಸ್ಟ್ ನಾನು ಥಿನ್ ಅಂತ ಬರಿತೀನಿ. THIN,
T T.
thin.
ಟೀಗೆ ಟಿ ಸರ್.
ಟೀಗೆ ಟೀನಾ?
ಸರ್, ಅದು ರೌಂಡ್ ಅದು
ಹಾ, ವೆರಿ ಗುಡ್. ಇದು ಈ ಸಿಂಬಲ್ ಇರುತ್ತಲ್ಲಿ. ಆಮೇಲೆ
I ಬರುತ್ತೆ ಸರ್.
I ಅಂದ್ರೆ ಯಾವುದು?
ಅ ಇದೆಲ್ಲ, ಅ ಬಾಜು ಇದೆ.
A sir.
ಆಮೇಲೆ ಎನ್.
ಎನ್.
ಈ ತರ ಇರುತ್ತೆ. ಇದು ಸಣ್ಣ ಎಕ್ಸಾಂಪಲ್ಸ್ ಅಷ್ಟೇ. ಓಕೆ, ಸಣ್ಣ ಎಕ್ಸಾಂಪಲ್ಸ್ ಇದು. ನೀವು ಡಿಕ್ಷನರಿಲಿ ಈಗಲೇ ಹೋಗಿ ಥಿನ್, ಕ್ಯಾಟ್, ಬ್ಯಾಟ್ ಇದರ ಉಚ್ಚಾರಣೆ ನೋಡಿ. ಓಕೆ, ಈ ಥರ ಉಚ್ಚಾರಣೆ ನೋಡಿದಾಗ ನಿಮಗೆ ಕರೆಕ್ಟಾಗಿ ಇದೇ ಥರ ಇರುತ್ತೆ. ಅಂದರೆ ಇದರ ಅರ್ಥ ಏನು? ಈ ಶಬ್ದ, ಈ ಸಿಂಬಲ್ಸ್, ಈ ಚಿಹ್ನೆ ಏನಿದೆ ಇದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಡಿಕ್ಷನರಿಲಿ ಹೋಗಿ ನೋಡಿದಾಗ ನಿಮಗೆ ಹಾ ಇದರ ಉಚ್ಚಾರಣೆ ಇದೆ ಅಂತ 100% ಆಗುತ್ತೆ. ನೀವು ಯಾರನ್ನೂ ಕೇಳೋದು ಅವಶ್ಯಕತೆ ಇರೋದಿಲ್ಲ. ಓಕೆ, ಸೊ ಈಗ ನೆಕ್ಸ್ಟ್ ಇನ್ನೊಂದು ನೋಡಿ, ಬೆಟ್. ಬೆಟ್ಟಿಗೆ ಏನಿರುತ್ತೆ? ಅದೇ ಈನೇ ಇರುತ್ತೆ, ಸೇಮ್ ಇರುತ್ತೆ. ಓಕೆ, ಸೇಮ್ ಇರುತ್ತೆ. ಈಗ ನೆಕ್ಸ್ಟ್ ಆಟೋ. ಆಟೋ ಅಂತ ಬರಿತೀನಿ ಅಂತ ಇಟ್ಕೊಳ್ಳಿ. ಆಟೋ, ಇದ್ರ ನನಗೆ ಉಚ್ಚಾರಣೆ ಗೊತ್ತಿಲ್ಲ. ಆಟೋ ಏನ್ ಬರಿಬೋದು ಅಲ್ಲಿ? ಯಾವ ಅಕ್ಷರ ಬರಿಬೋದು? ಅಲ್ಲ, ಯಾವ ಚಿಹ್ನೆ ಬರಿಬೋದು?
ಯಾವ ಬಾಜು ಇದೆಯಲ್ಲ ಸರ್?
ಹಾ,
ಆ. ಯಾವ ಬಾಜು ಇದೆಯಲ್ಲ ಆ.
ಯಾವುದು ಇದಾ?
ಅಲ್ಲ, ಇದು ಇದೆಯಲ್ಲ ಸರ್ ಲಾಸ್ಟಿಗೆ.
ಲಾಸ್ಟಿಗೆ. ಹಾ,
ಹಾಂ ಸರ್.
ಅಂದ್ರೆ ಏದು ಉಲ್ಟಾ ಅದು.
ಹಾಂ ಸರ್.
ಆ, ಆಮೇಲೆ
ಟ ಬರುತ್ತೆ ಸರ್.
ಟಗೆ ಟಿ, ಆಮೇಲೆ
ಹೂ ಬರುತ್ತೆ ಸರ್. ಹಾಂ ಸರ್, ಹೂ.
ಆಟೋ. ಈ ತರ ಇರುತ್ತೆ ನಿಮಗೆ ಅದರಲ್ಲಿ. ಓಕೆ, ಈಗ ನೋಡಿ ಸಿಂಬಲ್ ನಿಮಗೆ ಒಂದೊಂದು ಗುರುತಿಸಕ್ ಆಗ್ತಾ ಇದೆಯಲ್ವಾ? ಅಲ್ವಾ? ಒಂದೊಂದು ಗುರುತಿಸ್ತಾ ಇದ್ದೀರಾ, ಇದನ್ನ ಇಲ್ಲಿ ಹಾಕಿದ್ರೆ ಆ ಸೌಂಡ್ ಬರುತ್ತೆ ಅಂತ. ಈಗ ನೆಕ್ಸ್ಟ್ ಇನ್ನೊಂದು ಪದ ನೋಡೋಣ. Them, THEM, them ಅಂತಿದೆ. ದೆಮ್ ನನಗೆ ಉಚ್ಚಾರಣೆ ಗೊತ್ತಿಲ್ಲ, ಡಿಕ್ಷನರಿ ನೋಡ್ತಾ ಇದ್ದೀನಿ, ಆದ್ರೆ ನನಗೆ ಇದ್ರ ಶಬ್ದ ಎಲ್ಲ ಗೊತ್ತು. ಈಗ ಹೆಂಗ್ ಹಾಕ್ಬೋದು?
ತ ಇದೆ ಸರ್, ತ ಬಾಜು ಬನ್ನಿ.
ಹಾ, ಇದು ತಾಪಕ್ಕ, ರೈಟ್. ಅವಾಗ ಏನಿರುತ್ತೆ ಅಲ್ಲಿ ನಿಮಗೆ? ಈ ತರ ಇರುತ್ತೆ. ಆಮೇಲೆ ಏನಿರುತ್ತೆ?
ಎ ಬರುತ್ತೆ ಸರ್.
ಹಾ, ಎ ಅಂದ್ರೆ ಈ ಅಕ್ಷರ.
ಹಾಂ.
ಆಮೇಲೆ ಎಮ್ಗೆ ಎಮ್ಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ದೆಮ್ ಅಂದ್ರೆ ಇದು ಥ, ಥ ಅಂದ್ರೆ ಅರ್ಧ ಅಕ್ಷರ. ನೀವು ದಾ ಅಂತ ಹೇಳ್ಬಾರ್ದು, ಥ ಅಲ್ಲ, ಸಾರಿ, the, the A M, them, the A M, them. ಅರ್ಥ ಆಗ್ತಿದ್ಯಾ?
ಹಾಂ ಸರ್.
ಇದು ಈ ತರ ಬಂದ್ರೆ ನಿಮಗೆ ಇದೇನಿದು?
ಇದು ಇ, ಉ, ಅ, ಓ, ಆ. ಓಕೆ, ಇಲ್ಲಿ ನೋಡಿ, ಈಗ ಈ ಸೌಂಡು, ಈ ಸಿಂಬಲ್ ಏನಿದೆ? ಎ ಅಲ್ವಾ? ಎ. ಇದು ಇ, which means A. ಏನಾಗುತ್ತೆ ಇದು?
ಎ.
ಎ. ಬಟ್ ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇದೇನಾಗುತ್ತೆ ಅಂತ ಹೇಳಿದ್ರೆ ಓಯ್, ಓಯ್, ಓಯ್. ಇದು ಆಯ್, ಆಯ್, ಆಯ್.
I
ಆನ ಎಳಿಬೇಕು, ಆಯ್.
I
ಇದು ಸೌಂಡ್ ಅ,
U
ಅ, ಔ,
ಔ.
U O
ಔ. ಇದು ಆ, ಆವು, ಆವು.
A
ಇದು ಸ್ವಲ್ಪ ನೋಡಿ, ಇದೇನಾಗುತ್ತೆ ಅಂದ್ರೆ ಇ, ಅ, ಇ, ಅ.
Ya.
ಇದು ಎ, ಅ, ಎಯ,
ಎ ಅ.
Ya.
ಎಯ,
Ya.
A a.
ಎಯ.
Ya.
Okay, so ಈಗ ಇದೆಲ್ಲ ಎಲ್ಲಿ ಬಳಸೋದು ನಾವು, ಇದು ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಈಗ ನೀವು ಫೋನೋಗ್ರಾಮ್ಸ್ ಅಲ್ಲಿ, ಫೋನೋಗ್ರಾಮ್ ಅಲ್ಲಿ ನೋಡಿ, ಈಗ ಇದೇನಿದು?
ಮೀಟ್.
ಮೀಟ್. ಮೀಟ್. ಈಗ ನಿಮಗೆ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಹೆಂಗೆ ಅಂತ ಹೇಳಿದ್ರೆ, ಮೀಟಿಗೆ ಎಮ್ಗೆ ಎಂ ಇರುತ್ತೆ, ಇಲ್ಲಿ ಏನ್ ಹಾಕ್ಬೇಕು ನಾವು? ಇದನ್ನ ಹಾಕ್ಬೇಕು, ರೈಟ್? ಈ ತರ ಮೀ ಟ್, ಮೀಟ್. ಬಟ್ ಇದೇ ಇ ಎ ಇದೆ ಇಲ್ಲಿ. ಈ ತರ ಒಂದು ಬಂದಾಗ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಇದು? ಇಲ್ಲೂ ಇ ಎ ಇದೆ. ಓಕೆ, ಸೊ ಇಲ್ಲೂ ಇ ಎ ಇದೆ, ಇಲ್ಲೂ ಇ ಎ ಇದೆ. ಇವೆರಡೂ ಹೆಂಗೆ ಗೊತ್ತಾಗುತ್ತೆ? ಈಗ ಡಿಕ್ಷನರಿ ಕರೆಕ್ಟಾಗಿ ಅದು ಬರ್ದಿರ್ತಾರೆ. ಅಲ್ಲಿ ಏನ್ ಬರ್ದಿರ್ತಾರೆ ಅಂದ್ರೆ ಫಿಯರ್, ಸೊ which means ಇದು ಬರ್ದಿರ್ತಾರೆ ಅಲ್ಲಿ. ಇದು ಅಂದ್ರೆ ಎಫ್ಗೆ ಎಫ್ ಎ ಇರುತ್ತೆ, ಇ, ಆಮೇಲೆ ಆರ್ಗೆ ಆರ್ ಇರುತ್ತೆ. ಆ ಥರ ಸಿಂಬಲ್ ಇರುತ್ತೆ ಅಲ್ಲಿ. ಇವಾಗ ಡಿಕ್ಷನರಿ ನಾವು ನೋಡಿದಾಗ ನಿಮಗೆ ಫ, ಇ, ಯ, ಫಿಯ, ರ್, ಫಿಯರ್, ಎರಡೆರಡು ಅಕ್ಷರಗಳನ್ನು ಕೂಡಿಸಿ ಕೊಟ್ಟಿರ್ತಾರೆ ಅಲ್ಲಿ. ಓಕೆ, ಈಗ ನೆಕ್ಸ್ಟ್ ಏಯ. ಏಯ ಎಲ್ಲಿ ಬರುತ್ತೆ? ಒಂದು ವೇಳೆ ಇದನ್ನ ದೇರ್ ಅಂತ ಹೇಳಲ್ಲ, ಆಕ್ಚುಲಿ ಇದು ದೇಯ, which means ಅದೇನ್ ಕೊಟ್ಟಿರ್ತಾರೆ ಅಂದ್ರೆ ಹಿಂಗಿರುತ್ತೆ, ಈ ತರ ಇರುತ್ತೆ. ಕೊನೆಗೆ ಆರ್ ಬಂದರೂ ಬರ್ಬೋದು. ಇವಾಗ ನಮಗೆ ಸಿಂಬಲ್ದು ಉಚ್ಚಾರಣೆ ಗೊತ್ತಿದ್ರೆ, ಇದು ಎಯ ಅಂತ ಗೊತ್ತಿದ್ರೆ ಕರೆಕ್ಟಾಗಿ ಹೇಳ್ತೀವಿ, the A ಯ, ದಯ. ಅದೇ ತರ here, HERE ಅಂತ ಇರುತ್ತೆ. ಇದು ನಮಗೆ ಅಲ್ಲೇನು ಕೊಟ್ಟಿರ್ತಾರೆ? ಹಿ ಯ, ಹಿಯ. ಹೆಚ್ಚಿಗೆ ಹೆಚ್ಚಿರುತ್ತೆ, ಈ ಥರ ಅಲ್ಲಿರುತ್ತೆ ನಿಮಗೆ. ಸ್ವಲ್ಪ ನಿಮಗೆ ಇವು ಗಾಬರಿ ಆಗಬೇಡಿ ಯಾರು, ಇದು ಪ್ರಾಕ್ಟೀಸ್ ಮೂಲಕ ಬರುತ್ತೆ. ಫಸ್ಟ್ ಈ ಸಿಂಬಲ್ನ ನೀವು ಡೈಲಿ ಬರಿಬೇಕು. ಓಕೆ, ಡೈಲಿ ಇದ್ರ ಕೆಳಗೆ ಇದು ಹಿಂಗೆ ಹಿಂಗೆ ಬರ್ಕೊಂಡು ಆಮೇಲೆ ಇದರಲ್ಲಿ ನಾನು ವರ್ಡ್ಸನ್ನು ಕೊಡ್ತೀನಿ. Okay, so 3 letter words, 4 letter words, 5 letter words ಅದನ್ನೆಲ್ಲ ನಾವು ಕೊಟ್ಟಾಗ ನಿಮಗೆ ಆವಾಗ ಒಂದು ದೊಡ್ಡ ಪದನೇ ನೀವು ಇದನ್ನ ಇಟ್ಕೊಂಡು ಬರಿಬೋದು. ಓಕೆ, ದೊಡ್ಡ ಪದನ ಇಟ್ಕೊಂಡು ಬರಿಬೋದು. ಹೆಂಗೆ ಅಂದರೆ ನೋಡಿ, ಈಗ ಪ್ರೊನೌನ್ಸಿಯೇಷನ್ ಬರಿಬೇಕು ಅಂದರೆ ಪ್ರ ನನ್ ಸಿ ಎ ಶನ್, ಪ್ರೊನೌನ್ಸಿಯೇಷನ್, ಪ್ರ ಪ್ರ ಪ್ರ. ಅದಕ್ಕೆ ಸಿಂಬಲ್ ಏನು ಬರುತ್ತೆ? ಪಿಗೆ ಪಿನೇ ಇರುತ್ತೆ, ಆರ್ಗೆ ಆರ್ಗೆ ಆರ್ ಇರುತ್ತೆ, ಪ್ರ ಇದು ಬರುತ್ತೆ, ಪ್ರ ಪ್ರ, ಎನ್ಗೆ ಎನ್ ಇರುತ್ತೆ, ನನ್, ನನ್ಗೆ ಇ ಆ ಬರುತ್ತೆ, ಪ್ರನನ್. ಸಿ, ಸಿಗೆ ಎಸ್ ಇರುತ್ತೆ, ಸಿ, ಪ್ರೊನೌನ್ಸಿಯೇಷನ್, ಪ್ರೊನೌನ್ಸಿಯೇಷನ್. ಸೊ ಇಲ್ಲಿ ಯಾಗೆ ಝೆಡ್ ಹಾಕಬೇಕು, ಅಲ್ಲ ಜೆ ಹಾಕಬೇಕು, ಎ ಶನ್, ಶನ್ನಿಗೆ ಇದು ಪ್ರೊನೌನ್ಸಿಯೇಷನ್. ಈ ಥರ ನಿಮಗೆ ಅಲ್ಲಿ ಸಿಂಬಲ್ ಕಾಣುತ್ತೆ, ಆಲ್ಮೋಸ್ಟ್ ಈ ಥರ ಕಾಣುತ್ತೆ. ಓಕೆ, ಸೊ ಇದನ್ನು ಕರೆಕ್ಟಾಗಿ ನಿಮಗೆ ಅರ್ಥ ಆಯಿತು ಅಂತ ಇಟ್ಕೊಳ್ಳಿ. ನಾನು ಹೇಳಿದ್ನಲ್ಲ, ನೀವು ಗುರುಗಳಿಗೆ ಪಾಠ ಕಲಿಸ್ಬೋದು, ಇಲ್ಲ ಇದು ಹಿಂಗೆ ಅಂತಲೇ ವಾದ ಮಾಡ್ಬೋದು. ಅಲ್ಲಿ ನಾನು ವೆಬ್ಸೈಟ್ ಇದು ತೋರಿಸಿದ ಡಿಕ್ಷನರಿ, ಅದರಲ್ಲಿ ಸೌಂಡ್ ಇದೆ. ಆ ಮೈಕ್ ಆನ್ ಮಾಡಿದ್ರೆ ಸಾಕು, ನೀವು ಮೈಕ್ ಆನ್ ಮಾಡಿದ್ರೆ ಕರೆಕ್ಟಾಗಿ ನಿಮಗೆ ಅದರದ್ದು ಇದನ್ನು ತೋರಿಸುತ್ತೆ, ಅದು ಅದರ ಉಚ್ಚಾರಣೆ ಏನು ಅನ್ನೋದನ್ನು ತೋರಿಸುತ್ತೆ.
ಸರ್, ಗೂಗಲ್ ಅಲ್ಲಿ ಇದೆಯಲ್ಲ ಕ್ಯಾಂಬ್ರಿಡ್ಜ್ ಡಿಕ್ಷನರಿ ಸರ್.
Cambridge dictionary. ಆ ಮೈಕ್ ನಾನು ಆನ್ ಮಾಡಿ ತೋರಿಸಿಲ್ಲಲ್ಲ, ಮೈಕ್ ನೀವು ಚೆಕ್ ಮಾಡ್ಕೊಳ್ಳಿ, ಇಲ್ಲ ಪ್ಲೇ ಮಾಡ್ತೀನಿ.